ಮೆಡಿಷನ್ಗೆ ನಾವು ಅಡಿಕ್ಟ್ ಆಗಬಾರ್ದು. Everyone, welcome back to my YouTube channel. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಫಸ್ಟು ನಾವು ಆಫ್ಟರ್ ಡಿಲಿವರಿ ಆದಮೇಲೆ ಹೇಗೆ Hair fall ಆಗುತ್ತೆ ಅಂತ ಹೇಳ್ಬಿಟ್ಟು, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲರೂ ಮನೆಯಲ್ಲೇ ಹೇಳೋದೇನೋ, ಮೂರು ತಿಂಗಳಾದ ತಕ್ಷಣ Hair fall ಆಗುತ್ತೆ, ಅವಾಗ ಮಗು ನಗಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ, ಸೊ ಮಗು ನಗ್ತಾ ಇದೆ ಅಂತ ಹೇಳ್ಬಿಟ್ಟು Hair fall ಆಗುತ್ತೆ ಅಂತ ತಿಳ್ಕೊತೀವಿ. ಸೊ ಅದಲ್ಲ, ಆ್ಯಕ್ಚುಲಿ ಏನು ಗೊತ್ತಾ, ಮಗು ನಗೋದಕ್ಕೂ ನಮಗೆ Hair fall ಆಗೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಬಟ್ ಏನಾಗುತ್ತೆ ಅಂತಂದರೆ, ನಾವು ಆಫ್ಟರ್ ಡೆಲಿವರಿ ಆದಮೇಲೆ ನಾವು ಮಿಲ್ಕ್ನ ಪಾಪುಗೆ ಕೊಡ್ತಾ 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 ನಮ್ಮಲ್ಲಿ ವಿಟಮಿನ್ಸು, ಮಿನರಲ್ಸು, ಕ್ಯಾಲ್ಶಿಯಮ್ಸು ಲೆವೆಲ್ಸ್ ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಆವಾಗ ಏನಾಗುತ್ತೆ, ನಮಗೆ ಆಟೋಮೆಟಿಕಲಿ Hair fall ಆಗಿ ಸ್ಟಾರ್ಟ್ ಆಗುತ್ತೆ. ಸೊ ನನಗೆ ಎರಡು ಮಕ್ಕಳಾಗಿದೆ, ಆದರೂ ಕೂಡ ಇಷ್ಟು ದಪ್ಪವಾಗಿ ಇಷ್ಟು ಉದ್ದವಾಗಿ ಕೂದಲು ಏನಕ್ಕಿದೆ, ಯಾಕೆ ನನಗೆ Hair fall ಆಗಿಲ್ಲ, ಕೆಲವ್ರಿಗೆ ಮಾತ್ರ ಯಾಕೆ Hair fall ಆಗುತ್ತೆ ಅಂತಂದರೆ ಅದಕ್ಕೆಲ್ಲ ರೀಸನ್ ಏನು, ಹಾಗೆ ಮತ್ತು ಏನೇನೆಲ್ಲ ತೊಗೋಬೇಕು ಇದು ಪ್ರಿಕಾಕ್ಷನ್ಸ್ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿ ತಿಳಿಸ್ತೀನಿ. ನಾನು ಏನು ಫಾಲೋ ಮಾಡ್ತಾ ಇದ್ದೀನಿ ಅದನ್ನು ನಿಮಗೆ ಒಂದು ಸಜೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನನಗೊಂದು ಚಿಕ್ಕದೊಂದು ಆಸೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಫಸ್ಟು ಡೆಲಿವರಿ ಆಗಿ ತ್ರೀ ಮಂತ್ಸ್ ಆದಮೇಲೆ ವಿಟಮಿನ್ಸ್ ಮಿನರಲ್ಸ್ ಬಾಡಿಯಲ್ಲಿ ಅಂದರೆ ಆಟೋಮೆಟಿಕಲಿ ಬೇಬಿಗೆ ಮಿಲ್ಕ್ನ ಪ್ರೊಡ್ಯೂಸ್ ಮಾಡ್ತಾ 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 ಕಮ್ಮಿ ಆಗುತ್ತೆ. ಆವಾಗ ಊಟ ತಿಂಡಿಯಲ್ಲಿ ನಾವು ಪತ್ತೆ ಮಾಡ್ತಾ ಎಷ್ಟೋ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗ್ಬೋದು, ತುಂಬ ಕಮ್ಮಿ ತೊಗೋತಾ ಇದ್ವಿ, ಕ್ಯಾಲೋರೀಸ್ ಎಲ್ಲ ಕಮ್ಮಿ ತೊಗೋತಾ ಇದ್ವಿ. ಸೊ ಆವಾಗ ನೀರು ಕುಡಿಯೋದಾಗಿರ್ಬೋದು, ಇದೆಲ್ಲ ಕಮ್ಮಿ ತಗೋತಾ ತಗೋತಾ ಕಮ್ಮಿ ಆಗುತ್ತೆ. ಆಮೇಲೆ ಇನ್ನೊಂದು ಮೇನ್ ಏನಪ್ಪ ಅಂತಂದರೆ, ಮೆಡಿಷನ್ಸ್ ಬಂದ್ಬಿಟ್ಟು ನಾವು ಡೆಲಿವರಿ ಆಗಿ ಒನ್ ಮಂತ್ ಕೊಟ್ಟಿರ್ತಾರೆ, after one month follow up ಬನ್ನಿ ಅಂತ ಹೇಳಿರ್ತಾರೆ. ನಾವು ಯಾರೂ ಫಾಲೋ ಅಪ್ ಹೋಗಲ್ಲ, ಯಾಕೆಂದರೆ ಒನ್ ಮಂತ್ ಆದ ತಕ್ಷಣ ನಾವು ತುಂಬ ಚೆನ್ನಾಗಿ ರಿಕವರಿ ಆಗ್ತೀವಿ. ನಾವು ರಿಕವರಿ ಆದ ತಕ್ಷಣ ಏನಾಗ್ತೀವಿ, ಓ ನಾವು ಚೆನ್ನಾಗಿದ್ದೀವಿ ಅಂತ ತಿಳ್ಕೊಂಡು ನಾವು ಅಲ್ಲಿಗೆ ಮೆಡಿಷನ್ಸ್ ಕೂಡ ಸ್ಟಾಪ್ ಮಾಡ್ತೀವಿ, ಮುಂದೆ ನಾವೇನು ತೊಗೊಳಲ್ಲ. ಸೊ ಹಾಗಾಗಿ Hair fall ಆಗಿ ಸ್ಟಾರ್ಟ್ ಆಗುತ್ತೆ. ನಾವೇನು ಮಾಡಬೇಕು ಅಂದರೆ ಕ ಅಟ್ಲೀಸ್ಟ್ ಕಂಪ್ಲೀಟ್ಲಿ ಒಂದು ಸಿಕ್ಸ್ ಮಂತ್ ಚೆನ್ನಾಗಿ ಟ್ರೀಟ್ಮೆಂಟ್ನ ತೊಗೋಬೇಕು. ತ್ರೀ ಮಂತ್ಸ್ ಅಂತೂ ಕಂಪ್ಲೀಟ್ಲಿ ಕ್ಯಾಲ್ಶಿಯಮ್ ಆಗಿರ್ಬೋದು, ಐರನ್ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಇವನ್ನ ಚೆನ್ನಾಗಿ ತೊಗೋಬೇಕು, ಡೈಲಿ ಮಿಸ್ ಮಾಡದೆ ತೊಗೋಬೇಕು. ಅದ್ರ ಜೊತೆ ಏನು ಮಾಡಬೇಕು ಅಂದರೆ, ಸಿಕ್ಸ್ ಮಂತ್ ಇನ್ನು ಆಫ್ಟರ್ ತ್ರೀ ಮಂತ್ಸ್ ಇರುತ್ತಲ್ಲ, ಆ ತ್ರೀ ಮಂತ್ಸಲ್ಲಿ ನಾವೇನು ಮಾಡಬೇಕಪ್ಪ ಅಂತಂದರೆ, ನಾವು ಮನೆಯಲ್ಲಿ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಆಮೇಲೆ ಫ್ರೂಟ್ಸ್, ತರಕಾರಿಗಳು, ಹಾಗೆ ಮತ್ತು ಕೆಲವೊಂದು ಸೀಡ್ಸ್ ಇರ್ತವೆ. ಈಗ ಏನಪ್ಪ ಅಂದರೆ ಅಗಸೆ ಬೀಜ ಅಂತ ಹೇಳ್ತೀವಲ್ಲ, ಅದನ್ನ ಚಟ್ನಿ ಪುಡಿ ಮಾಡ್ಕೊಂಡು ತಿನ್ನೋದು. ಹಾಗೆ ಮತ್ತು ಕರ್ಬೇವಿನ ಸೊಪ್ಪನ್ನ ಡ್ರೈ ಮಾಡಿಬಿಟ್ಟು ಅದನ್ನು ಪೌಡ್ರ್ ಮಾಡಿಬಿಟ್ಟು ಅದಕ್ಕೆ ಅನ್ನದ ಜೊತೆ ಅಥವಾ ಅದನ್ನು ಕೂಡ ಚಟ್ನಿ ಪುಡಿ ಮಾಡೋದಿರುತ್ತೆ, ಆ ಥರ ಏನಾದರೂ ಚಟ್ನಿ ಪುಡಿ ಮಾಡ್ಕೊಂಡು ತಿನ್ನೋದು. ಈ ಥರ ತರಕಾರಿಗಳು, ಇದಕ್ಕೆ ನಾವು ಎಷ್ಟು ಹೆಚ್ಚಾಗಿ ಒತ್ತು ಕೊಟ್ಟು ನಾವು ಅದನ್ನ ತಿಂತಾ ಹೋಗ್ತೀವೋ ಆವಾಗ ನಮ್ಮ ಬಾಡಿಯಲ್ಲಿ ಎಲ್ಲ ವಿನಲ್ ಮಿನರಲ್ಸು, ವಿಟಮಿನ್ಸು ಏನು ಬೇಕೋ ಅದನ್ನು ಮೇಂಟೆನೆನ್ಸ್ ಆಗ್ತಾ ಹೋಗುತ್ತೆ. ಆವಾಗ Hair fall ಆಗೋದು ಕಮ್ಮಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನಾವು ಯಾವಾಗ ಫಸ್ಟು ಟ್ಯಾಬ್ಲೆಟ್ಸ್ನ ಬಿಡ್ತೀವಿ, ಹಾಗೆ ನಾವು ಕರ್ ಸರಿಯಾಗಿರೋ ಫುಡ್ನ ತೊಗೊಳಲ್ಲ, ಆವಾಗ ನಮಗೆ Hair fall start ಆಗುತ್ತೆ. ನಿಮಗೆ ಒಂದು ನಿಮ್ಗೇನಾದರೂ ಬೇಕು ಅಂತಂದರೆ ನಾನು ಏನು ಫುಡ್ ತೊಗೋತಾ ಇದ್ದೀನಿ ಅಂದರೆ ಆಲ್ರೆಡಿ ನಾನು ನಿಮಗೆ ಒಂದು ತೋರಿಸ್ತೀನಿ. ನಾವು ಯಾವ ಥರ ಡ್ರೈ ಫ್ರೂಟ್ಸ್ನ ಮಾಡ್ಕೊತೀನಿ, ಲಡ್ಡು ಮಾಡ್ಬೋದು ಅಥವಾ ಪೌಡ್ರ್ ಮಾಡಿಟ್ಕೋಬೋದು, ನಾನು ಯಾವ ಥರ ಮಾಡಿಟ್ಕೊಂಡಿದ್ದೀನಿ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಹಾಗೆ ಏನಪ್ಪ ಅಂತಂದರೆ ಈಗ ಕರ್ಬೇವಿನ ಸೊಪ್ಪು ಬರುತ್ತಲ್ವ, ಅದನ್ನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದನ್ನ ಚಟ್ನಿ ಪುಡಿ ಕೂಡ ಮಾಡ್ತಾರೆ. ಅದನ್ನು ಬೇಕಾದ್ರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ತುಂಬ ಚೆನ್ನಾಗಿರೋ ಒಂದು ಯೂಟ್ಯೂಬಲ್ಲಿ ಬೇರೆ ಬೇರೆ ಥರ ಚಟ್ನಿ ಪುಡಿಗಳು ಸಿಗ್ತವೆ. ಕರ್ಬೇವಿನ ಸೊಪ್ಪನ್ನ ಆ ಥರ ಡೈಲಿ ತೊಗೋಬೇಕು. ಹಾಗೆ ಅಗಸೆ ಬೀಜ ಇರುತ್ತಲ್ಲ, ಅದನ್ನ ಅಗಸೆ ಬೀಜ ಚಟ್ನಿ ಪೌಡ್ರನ್ನ ಮಾಡಿರ್ತಾರೆ. ಸೊ ಬಾಣಂತಿಗೆ ಯಾವ ಥರ ಮಾಡಿದ್ರೆ ಆ ಥರ ಮಾಡಿಸ್ಕೊಂಡು ನಾವು ತಿನ್ಬೋದು.
ಆಲ್ರೆಡಿ ತಿಂದು ಸ್ವಲ್ಪ ಕಮ್ಮಿ ಆಗಿದೆ. ಇದು ನೋಡಿ, ಅಗಸೆ ಬೀಜದ್ದು ಚಟ್ನಿ ಪುಡಿ.
ಅದ್ರ ಜೊತೆ ಡ್ರೈ ಫ್ರೂಟ್ಸ್ ಬಂದ್ಬಿಟ್ಟು ಎಲ್ಲ ಡ್ರೈ ಫ್ರೂಟ್ಸು, ಒಣ ಕೊಬ್ಬರಿ ಆಗಿರ್ಬೋದು, ಖರ್ಜೂರ ಆಗಿರ್ಬೋದು, ಹಾಗೆ ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ಸ್ ಇದನ್ನೆಲ್ಲ ಸೇರಿಸಿ ಒಂದು ಪೌಡ್ರನ್ನ ಮಾಡಿಬಿಟ್ಟು ಅದ್ರ ಜೊತೆ ಬೆಲ್ಲ ಅಥವಾ ತುಪ್ಪ ಅದನ್ನ ಆ್ಯಡ್ ಮಾಡಿಕೊಂಡು ತಿನ್ನಬೇಕು. ಈ ಥರ ನಾವು ಡಯೆಟ್ನ ಒಂದು ಯೂಸ್ ಮಾಡ್ತಾ ಬಂದರೆ ನಮ್ಮ Hair fall ಖಂಡಿತವಾಗೂ Hair fall ಆಗಲ್ಲ. ಹಾಗೆ ಕೆಲವರು ಬಾಣಂತನದಲ್ಲಿ ನೀರನ್ನು ಜಾಸ್ತಿ ಕುಡಿಯಲ್ಲ, ನೀರು ಸ್ವಲ್ಪನೇ ಕುಡಿಬೇಕು, ಹಾಗಾಗುತ್ತೆ ಮಗು ಹಾಗಾಗುತ್ತೆ ಹೀಗಾಗುತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ಅದು ಕೂಡ ಮೇನ್ ಮೇಜರ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ನೀರನ್ನ ಚೆನ್ನಾಗಿ ಕುಡಿಬೋದು. ಮೆಡಿಷನಿಗೆ ಹೋಗ್ಬೇಕಪ್ಪ ಅಂದರೆ ಒಂದು ಬೆಸ್ಟ್ ಅಂದರೆ ಒಂದೇ ಒಂದು ಸರಿ ಒಂದು ಡಾಕ್ಟ್ರನ್ನ ಸಜೆಸ್ಟ್ನ ತೊಗೊಂಡು ನೀವೇನು ಕ್ಯಾಲ್ಶಿಯಮ್ ಆಗಿರ್ಬೋದು, ಐರನ್ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಅದನ್ನು ಒಂದು ತ್ರೀ ಮಂತ್ಸ್ ಅಂತೂ ಕಂಟಿನ್ಯೂ ಆಗಿ ತುಂಬ ನೀಟಾಗಿ ತೊಗೋಬೇಕು. ನಾನು ಇದು ಯಾವುದನ್ನು ಮಿಸ್ ಮಾಡದೆ ತೊಗೋತಾ ಇದ್ದೀನಿ. ಹಾಗಾಗಿ ನನ್ನ ಹೇರ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಫಸ್ಟು ಪ್ರೆಗ್ನೆನ್ಸಿಯಲ್ಲಿ ನಾನು ಕೂಡ ಇದನ್ನ ಸಫರ್ ಆಗಿದ್ದೀನಿ. ಬಟ್ ಏನಂದರೆ ತುಂಬ ಬೇಗ ಐಡೆಂಟಿಫೈ ಮಾಡಿಕೊಂಡೆ. ಹೇಗೆ ಅಂದರೆ ಆಫ್ಟರ್ ತ್ರೀ ಮಂತ್ಸ್ ಆದಮೇಲೆ ತುಂಬ Hair fall ಸಡನ್ನಾಗಿ ಸ್ಟಾರ್ಟ್ ಆಯಿತು. ನಾನು ಅವಾಗ ಏನು ಮಾಡಿದೆ ಅಂದರೆ ಬೇಗ ಡಾಕ್ಟ್ರನ್ನ ಸಜೆಸ್ಟ್ ಕೇಳಿದ ತಕ್ಷಣ ಅವ್ರು ಹೇಳಿದ್ರು ಈ ಥರ ಮಿನರಲ್ಸ್, ವಾಟರ್, ವಿಟಮಿನ್ಸ್ ಏನು ಬಾಡಿಗೆ ಏನು ಬೇಕೋ ಅದೆಲ್ಲ ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ, ಕ್ಯಾಲ್ಶಿಯಮ್ ಆಗಿರ್ಬೋದು ಅದೆಲ್ಲ ಕಮ್ಮಿ ಆಗುತ್ತೆ, ಸೊ ನೀವು ಈ ಥರ ಮೆಡಿಷನ್ಗೆ ಹೋಗ್ಬೋದು ಅಂತ. ಆವಾಗ ನಾನು ಏನು ಮಾಡಿದೆ, ಬೇಗ ಮೆಡಿಷನ್ ತೊಗೊಂಡು ರಿಕವರಿ ಆದೆ. ಹಾಗೆ ಫುಡ್ಡು ಕೂಡ ಡಯಟ್ಸು, ಫಸ್ಟ್ ಬೇಬಿ ಆದಾಗ ಫುಡ್ಡು ಕೂಡ ಅದನ್ನು ತಿಂದರೆ ಹೀಗಾಗುತ್ತೆ, ಇದನ್ನು ತಿಂದರೆ ಹೀಗಾಗುತ್ತೆ ಅಂತ ನಾನು ಕೂಡ ಸರಿಯಾಗಿ ತಿಂತಾ ಇರಲಿಲ್ಲ. ಸೊ ಅವ್ರು ಡಾಕ್ಟ್ರು ಸಜೆಸ್ಟ್ ಮಾಡಾದ್ಮೇಲೆ ತುಂಬ ನೀಟಾಗಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗಿಂದ Hair fall ಆಗೋದು ಕಂಪ್ಲೀಟ್ಲಿ ಕಮ್ಮಿ ಆಯಿತು. ಹಾಗೆ ನಾನು ಹೇಳ್ತಾ ಇದ್ದೀನಲ್ವ, ಓರಲಿ ನಾವೇನು ತೊಗೋತೀವಿ, ಹಾಗೆ ಮೇಲೆ ನಾವು ಹೇರ್ಸ್ಗೆ ಮೇಲಿಂದ ಏನು ಅಪ್ಲೈ ಮಾಡ್ತೀವಿ, ಎರಡೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಾನು ನನ್ನ ವೀಡಿಯೋದಲ್ಲಿ ಯೂಟ್ಯೂಬಲ್ಲಿ ಹೋಗಿ ಒಂದ್ಸರಿ ಚೆಕ್ ಮಾಡಿ, ಹೇರ್ಗೆ ಗ್ರೋತ್ ಆಗಿ ಏನೆಲ್ಲ ನಾನು ಯೂಸ್ ಮಾಡ್ತೀನಿ, ಆಫ್ಟರ್ ಡಿಲಿವರಿ ಆದಮೇಲೆ ಕೂಡ ನಾವು ಹೇರ್ನ ಯಾವ ಥರ ಆರೈಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರೋವಂಥ ವೀಡಿಯೋಗಳನ್ನ ಮಾಡಾಕಿದ್ದೀನಿ. ಹಾಗೆ ತುಂಬ ಬಿಸಿಗೆ ನಾವು ಹೇರ್ನ ಈ ಥರ ಅಂದರೆ ಬೆಂಕಿ ಕಾಯಿಸೋದು ಅಂತ ಹೇಳ್ಬಿಟ್ಟು ಆ ಥರ ಮಾಡಬೇಕಾದ್ರೆ ಈ ಥರ ಫುಲ್ ಬೆಂಕಿಗೆ ನಾವು ತಲೆ ಕೊಟ್ಬಿಟ್ಟು ಕಾಯಿಸ್ಬೇಕಾದ್ರೆ ಇಲ್ಲೆಲ್ಲ ಬೋಡ ಬೋಡ ಆಗಿರುತ್ತೆ, ಅಂದರೆ ಎಲ್ಲ ಸುಟ್ಟೋಗಿರುತ್ತೆ ಕೂದಲು, ಅಷ್ಟು ಜಾಸ್ತಿ ಬೆಂಕಿನ ಕಾಯಿಸ್ತೀವಿ. ಆ ಥರ ಬೆಂಕಿ ಕಾಯಿಸೋದ್ರಿಂದನೂ ಕೂಡ Hair fall ಆಗುತ್ತೆ. ಆಮೇಲೆ ಜಾಸ್ತಿ ಬಿಸಿ ಬಿಸಿ ನೀರು ಉಯ್ಕೋಬೇಕು ಅಂತ ಹೇಳ್ಬಿಟ್ಟು ಬಾಣಂತಿ ಜಾಸ್ತಿ ಬಿಸಿ ಬಿಸಿ ನೀರು ಉಯ್ಕೋಬೇಕು ಅಂತ ತಲೆಗೆ ಜಾಸ್ತಿ ಬಿಸಿ ಬಿಸಿ ನೀರನ್ನ ಉಯ್ತಾರೆ, ಅದರಿಂದ ಕೂಡ Hair fall ಆಗುತ್ತೆ. ಆಮೇಲೆ ಏನಪ್ಪ ಅಂತಂದರೆ ಕೆಲವರು ತಲೆಗೆ ಕೂಂಬನ್ನ ಹಾಕ್ಬಾರ್ದು ಆಫ್ಟರ್ ಡಿಲಿವರಿ ಆದಮೇಲೆ. ಕೆಲವರು ಒಂದೊಂದು ಮಂತ್ ಹಾಕಲ್ಲ, ಒಬ್ರು ತ್ರೀ ಮಂತ್ಸ್ವರೆಗೂ ಕೂಂಬನ್ನ ತಲೆಗಿಡಲ್ಲ, ಹಂಗೆ ಗಂಟು ಕಟ್ಟಿ ಗಂಟು ಕಟ್ಟಿ ಇಡ್ತಾರೆ. ಸೊ ಅದೆಲ್ಲ ಮಾಡಬೇಡಿ. ಅದೆಲ್ಲ ಮಾಡೋದ್ರಿಂದ ತುಂಬ Hair fall ಆಗುತ್ತೆ. ತಲೆನ ಒಂದು ಎಲ್ಲ ನಾವು ಸುಮ್ಮನೆ ನಾರ್ಮಲ್ಲಾಗಿ ಒಂದು ವೀಕ್ ಮಾ ನೀಟಾಗಿ ಸರಿಗೆ ಬಾಚಿಲ್ಲ ಅಂದರೆ ಇಷ್ಟಿಷ್ಟು ಕೂದಲು ಉದುರುತ್ತೆ. ನಾವು ಡೈಲಿಗೆ ನಾವು ಕೂಂಬಾಕಿ ಬಾಚಿದಾಗ ಅದೊಂದು ಮಸಾಜ್ ಥರ ಆಗುತ್ತೆ, ಹೇರ್ ಹೇರ್ ಲಾಸ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇದಿಷ್ಟೆಲ್ಲ ನಾನು ಮಾಡುವಂಥ ರೋಟೀನು. ಮತ್ತು ಹಾಗೆ ಜ್ಯೂಸಸ್ ಮಾಡ್ಬೋದು, ಯಾವ ಥರ ಜ್ಯೂಸಸ್ನ ತೊಗೋಬೋದು, ಕ್ಯಾರೆಟು ಬೀಟ್ರೂಟ್ ಜ್ಯೂಸಸ್ ಆಗಿರ್ಬೋದು, ಹಾಗೆ ನಾವೇನು ನೆಲ್ಲಿಕಾಯಿ ಅಂತ ಹೇಳಿದ್ವಿ, ನೆಲ್ಲಿಕಾಯಿ ಮತ್ತು ಕರಿಬೇವು ಹಾಕಿರೋಂಥ ಜ್ಯೂಸಸ್ ಆಗಿರ್ಬೋದು, ಈ ಥರ ತುಂಬ ವೆರೈಟೀಸ್ ಎಲ್ಲ ಫುಡ್ಡಲ್ಲಿ ನಾವು ಯಾವ ಥರ ಇಂಟೇಕ್ ತೊಗೋತೀವೋ ಅದರಿಂದ Hair fall ಆಗಲ್ಲ ಅಂತ ಹೇಳ್ಬೋದು. ಜಾಸ್ತಿ ಮೆಡಿಷನ್ಗೆ ನಾವು ಅಡಿಕ್ಟ್ ಆಗಬಾರ್ದು. ಮೆಡಿಷನ್ನ ನಿಧಾನಕ್ಕೆ ಆಫ್ಟರ್ ತ್ರೀ ಮಂತ್ಸ್ ಆದಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಸ್ವಲ್ಪ ಸ್ವಲ್ಪ, ಅಂದರೆ ಒಂದಿನ ಕ್ಯಾಲ್ಶಿಯಂ ವಿಟಮಿನ್ಸ್ ಎಲ್ಲ ತೊಗೊತಿದ್ದೀವಿ ಅಂದರೆ ಒಂದಿನ ಸ್ಕಿಪ್ ಮಾಡಬೇಕು, ಒಂದಿನ ಫುಡ್ಡಲ್ಲಿ ಚೆನ್ನಾಗಿ ತೊಗೋಬೇಕು, ಹಾಲಾಗಿರ್ಬೋದು, ಫ್ರೂಟ್ಸು ಈ ಥರ ತೊಗೋಬೇಕು, ಮತ್ತು ಒಂದಿನ ತೊಗೋಬೇಕು, ಮತ್ತು ಒಂದಿನ ಸ್ಕಿಪ್ ಮಾಡಬೇಕು. ಈ ಥರ ತಗೊಂತ ತಗೊಂತ ವೀಕ್ಲಿ ಒನ್ಸು ಒಂದು ಟ್ವೈಸು ಆ ಥರ ಜಂಪ್ ಮಾಡ್ತಾ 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 ನಿಧಾನವಾಗಿ ಮೆಡಿಷನ್ನ ನಿಲ್ಲಿಸ್ಬೇಕು. ಸಡನ್ನಾಗಿ ಮೆಡಿಷನ್ ಕೂಡ ನಿಲ್ಲಿಸ್ಬಾರ್ದು. ಆ ಥರ ನಿಲ್ಲಿಸ್ತಾ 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 ಒಂದು ಸಿಕ್ಸ್ ಮಂತ್ ಅಷ್ಟರೊಳಗೆ ನೀವು ಫುಲ್ ಕವರ್ ಆಗ್ತೀರ. ಎಷ್ಟು ನೀಟಾಗಿ ಕವರ್ ಆಗ್ತೀರೋ ಅಷ್ಟು ನೀಟಾಗಿ ನಾವು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಮಗು ಬೆಳವಣಿಗೆ ಕೂಡ ಚೆನ್ನಾಗಿರುತ್ತೆ. ಒಂದು ಹೆಲ್ದಿಯಾಗಿರೋ ಬೇಬಿಗೆ ನಾವು ಒಂದು ಹೆಲ್ದಿಯಾಗಿರೋ ಒಂದು ಮಿಲ್ಕ್ನ ಕೊಡೋಕೆ ಕೂಡ ತುಂಬ ಚೆನ್ನಾಗಿ ಇರೋಂಥ ಮಿಲ್ಕ್ನ ಬೇಬಿ ಕೊಡ್ಬೋದು. ಹಾಗೆ ನಮ್ಮ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ಥರ ಒಂದು ರೊಟೀನಲ್ಲಿ ತೊಗೋಬೇಕು. ಮತ್ತು ಮೇಯ್ನಾಗಿ ನಾವು ಮೆಂಟಲಿ ಫಿಸಿಕಲಿ ತುಂಬ ಚೆನ್ನಾಗಿರಬೇಕು. ಅಂದರೆ ಆಫ್ಟರ್ ಡಿಲವರಿ ಆದಮೇಲೆ ತುಂಬ ಟೆನ್ಷನ್ ಮಾಡ್ಕೊಳೋದು ಆಗಿರ್ಬೋದು, ಅಥವಾ ಸೆಲ್ಫ್ ಲವ್ ಅಂದರೆ ನಾವು ನಮ್ಮ ಬಗ್ಗೆ ನಾವು ಇಷ್ಟಪಡದೆ ಸುಮ್ಮನೆ ಏನೋ ಒಂಥರವಾಗಿ ಬರೀ ಮಗು ಚಾಕ್ರಿನೇ ಮಾಡ್ಕೊಂಡು ಇರೋದ್ರಿಂದ ನಮಗೆ ನಮ್ಮ ಲೈಫ್ ಸ್ಟೈಲ್ ಬಗ್ಗೆ ಸ್ವಲ್ಪ ಆಸಕ್ತಿ ಕಮ್ಮಿ ಆಗುತ್ತೆ. ಆವಾಗೇ ನಾವು ತುಂಬ ಫ್ಯಾಟ್ ಆಗೋದು, Hair fall ಆಗೋದು, ನಮ್ಮ ಮೇಲೆ ನಮಗೆ ಇಷ್ಟ ಇಲ್ಲದೆ ಇರೋ ಥರ ಆಗುತ್ತೆ. ಸೊ ನಮ್ಮ ಮೇಲೆ ಸೆಲ್ಫ್ ಲವ್, ಮಗುಗೆ ಯಾವ ಥರ ಕೇರ್ ಮಾಡ್ತೀವೋ ಅದೇ ಥರ ನಮ್ಮನ್ನು ನಾವು ಸೆಲ್ಫ್ ಲವ್ ಮಾಡ್ಕೊತಾ ಇದ್ದರೆ ತುಂಬ ಚೆನ್ನಾಗಿರ್ಬೋದು ಅಂತ. ನನ್ನ ವೀಡಿಯೋನ ಒಂದ್ಸರಿ ಯೂಟ್ಯೂಬಲ್ಲಿ ಒಂದ್ಸರಿ ಚೆಕ್ ಮಾಡಿ, ಎಲ್ಲ ಥರದ ವೀಡಿಯೋಗಳ್ನ ಅಪ್ಲೈ ಮಾಡಿದ್ದೀನಿ. ಅಂದರೆ ಜ್ಯೂಸಸ್ ಯಾವ ಥರ ಮಾಡ್ಕೊಂಡು ಕುಡಿಬೋದು, ಹಾಗೆ ಡ್ರೈ ಫ್ರೂಟ್ಸ್ನ ಯಾವ ಥರ ಮಾಡ್ಕೊಂಡು ಕುಡಿಬೋದು, ತಿನ್ಬೋದು, ಸಾರಿ ಡ್ರೈ ಫ್ರೂಟ್ಸ್ನ ಯಾವ ಥರ ಮಾಡ್ಕೊಂಡು ತಿನ್ಬೋದು, ಆ ಡ್ರಿಂಕ್ಸ್ ಯಾವ ಥರ ತೊಗೋಬೋದು, ಯಾವ್ಯಾವ ಥರ ಡ್ರಿಂಕ್ಸ್ನ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಯೂಟ್ಯೂಬ್ ಚಾನಲ್ಲೇ ಹಾಕಿದ್ದೀನಿ. ಹಾಗೆ ಹೇರ್ನ ಯಾವ ಥರ ಕೇರ್ ಮಾಡ್ಬೋದು ಅಂತ ಕೂಡ ನಾನೊಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ, ಹೋಗಿ ಒಂದ್ಸರಿ ನೋಡಿ. I think ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ, ಆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ತಿಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much, bye.